ಹಲೋ, ನಮಸ್ತೆ, welcome welcome back to my ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಂತ ಹೇಳಿದ್ರೆ ಇಲ್ಲೊಂದು ಸ್ವಲ್ಪ ಮಳಿ ಜೋರಾಗೈತಿ, ಎಲ್ಲ ಕಡೆನೂ ಜೋರ್ ಐತಿ ಮಳಿ. ಸೊ ಬೆಂಗಳೂರೊಳಗು ಚಳಿ ಭಾಳ ಐತಿ, ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗೈತಿ ನಮ್ಮ ಮಖಾನ ನಾವೂನ, ಹಾಗಾಗಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೇರಿ. ಸೊ ನಾನೀಗ ವ್ಲಾಗ್ನ ಈಗ ನೈಟಿಂದ ಸ್ಟಾರ್ಟ್ ಮಾಡಾಕತ್ತೀನಿ. ಸೊ ಏನು ವಿಶೇಷ ಅಂತ ಹೇಳಿದ್ರೆ ಚಳಿನೂ ಭಾಳ ಐತಿ, ಒಂದು ಸ್ವಲ್ಪ ಖಾರ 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 ಖಾರವಾಗಿ ಮಸಾಲೆ ಇರೋ ಸಾಂಬಾರು, ಮುದ್ದೆ ಮತ್ತು ಪಲ್ಯ ಮಾಡಿ ಇವತ್ತು ಮುದ್ದೆ ಮಾಡಿ ಬಸ್ ಸಾಂಬಾರು ಮಾಡೋಣ ಅಂತ ಮಾಡೇನಿ. ಸೊ ಯಾವ ಬಸ್ ಸಾಂಬಾರು ಮಾಡಾಕತ್ತೀನಿ ಏನು ಅಂತ ಹೇಳಿದ್ರೆ, ಬಹಳ ದಿನದ ಮೇಲೆ ನುಗ್ಗೆಕಾಯಿ ಸೊಪ್ಪು, ನುಗ್ಗೆ ಸೊಪ್ಪು ಸಿಕ್ಕತಿ. ಹಾಗಾಗಿ ಇವತ್ತು ನುಗ್ಗೆ ಸೊಪ್ಪಿನ ಬಸ್ ಸಾಂಬಾರು ಮಾಡಿ, ಸೊ ಬೇಳೆ ಬೇಯಿಸಿರೋದನ್ನ ಪಲ್ಯ ಮಾಡಿ ಮಸ್ತ್ ಬಿಸಿ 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 ರಾಗಿ ಮುದ್ದೆ ಮಾಡೋಣ ಅಂತ ಮಾಡೇನಿ. ಸೊ ಬರ್ರಿ, ಹೆಂಗೆ ಮಾಡ್ತೀನಿ ಏನಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಎಲ್ಲೆಲ್ಲೂ ಸ್ಕಿಪ್ ಮಾಡಬೇಡ್ರಿ, ಪೂರಾ ವಿಡಿಯೋ ನೋಡ್ರಿ. ನಾನು ಬಸ್ಸಾರು ಹೆಂಗೆ ಮಾಡ್ತೀನಿ ಅಂತ ಹೇಳಿ. ಬೇರೆಯವ್ರು ಹೆಂಗೆ ಮಾಡ್ತಾರ ಏನೋ ನಂಗೆ ಗೊತ್ತಿಲ್ಲ, ಬಟ್ ನಾನು ಮಾಡೋ ಶೈಲಿ, ನಾನು ಮಾಡೋದು ಹೆಂಗೆ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಬರ್ರಿ, ಈಗ ಸಾಂಬಾರು ಮಾಡತ್ತೀನಿ. ಸೊ ನನ್ನ ಜೊತೆಗೆ ನೀವು ಜಾಯ್ನ್ ಆಗಿ. ಹೋ, ಬಹಳ ದಿನ ಆಗಿತ್ತು ನುಗ್ಗಿ ಸೊಪ್ಪು ಸಿಕ್ಕ. ಹಾಗಾಗಿ ನುಗ್ಗೆ ಸೊಪ್ಪು ಸಿಕ್ಕರೆ ಫಸ್ಟ್ ನಾವು ಇದ್ರೊಳಗೆ ಭಾಳ ಅಂದ್ರೆ ಭಾಳ ಸಿಕ್ಕಿರ್ತೈತೆ ನುಗ್ಗೆ ಸೊಪ್ಪು. ಇಲ್ಲೆಲ್ಲ ಬೆಂಗಳೂರೊಳಗೆ ಒಳ್ಳೆ ಒಂದು ಕಸ್ಮರ್ಗಿ ಹಂಗೆ ಕೊಟ್ಬಿಡ್ತಾರೆ ಇಷ್ಟಿಷ್ಟು ಹಾಕೊಂಡು. ಹಾಗಾಗಿ ರಾಜು ಒಂದು ಸ್ವಲ್ಪ ಅದನ್ನು ಚಟ್ನಿ ಮಾಡ್ಕೊಂತಾರೆ. ಇನ್ನು ಉಳ್ದಿದ್ದು ಸೊಪ್ಪೊಳಗೆ ನಾನು ಸಾಂಬಾರು ಮಾಡೋದು, ಪಲ್ಯ ಮಾಡೋದು, ಹಂಗೆ ಏನೇನಾರ ಮಾಡ್ತಾ ಇರ್ತೀನಿ. ಸೊ ಹಂಗಾಗಿ ಅವ್ರು ಚಟ್ನಿ ಮಾಡ್ಕೊಂಡ್ರು. ಸೊ ಚಟ್ನಿನೂ ಮಾಡಿದ್ದನ್ನು ಮುಂದೆ ತೋರಿಸ್ತೀನಿ. ಅದಾದಮೇಲೆ ಉಳಿತಲ್ಲ, ಹಂಗಾಗಿ ನಾನು ಏನು ಮಾಡೋಣ ಅಂತ ಅಂದ್ಕೊಂಡೆ ಅಂದ್ರೆ ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಮಾಡೋಣ ಅಂತ. ಭಾಳ ಅಂದ್ರೆ ಭಾಳ ದಿನ ಆಗಿತ್ತು ಮಾಡಿದ್ದೇ ಇಲ್ಲ. ಮಾಡ್ಕೊಂಡ್ರೂ ನಿಮ್ಮ ಜೊತೆಗೆ ನಾನು ರೆಸಿಪಿನ ಶೇರ್ ಮಾಡ್ಕೊಂಡಿರಲಿಲ್ಲ, ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಳಕತ್ತಾನ ನೋಡ್ರಿ. ಸೊಪ್ಪು ಮತ್ತು ಬೇಳೆ ಎಲ್ಲ ಹಾಕಿ ಒಂದು ರೌಂಡ್ ಬೇಯಿಸ್ಕೊಂಡೆ. ಸೊ ಬೇಯಿಸ್ಕೊಂಡು ಬೇಳೆನ ಮತ್ತು ಸೊಪ್ಪನ್ನ ಒಂದು ಸ್ವಲ್ಪ ತೆಗೆದಿಟ್ಕೊಂಡು ಅದ್ರ ನೀರನ್ನ ಒಂದು ಸೈಡ್ ಇಟ್ಟೆ. ಸೊ ಅದಾದಮೇಲೆ ಏನು ಮಾಡಿದೆ, ಮಾಮೂಲಿ ಟೊಮೆಟೊ ಬೇಯಿಸಿರ್ತೀನಲ್ಲ ನಾನು, ಈಗೆಲ್ಲ ಹುರಿದು ಸ್ವಲ್ಪ ಮಾಡೋದು ಕಡಿಮೆ ಮಾಡಿಬಿಟ್ಟೀನಿ. ಡೈರೆಕ್ಟ್ ಕೊಬ್ಬರಿ, ಖಾರದ ಪುಡಿ ಮತ್ತು ಮನೇಲಿ ಮಾಡೋ ಸಾಂಬಾರು ಪೌಡ್ರು, ಒಂದು ಸ್ವಲ್ಪ ರಸಂ ಪೌಡ್ರು, ಅದಾದಮೇಲೆ ಒಂಚೂರು ಬೆಲ್ಲ ಬೇಕಂದರೆ ಬೆಲ್ಲ ಆಮೇಲೆ ಹಾಕೋಬೋದು. ಖಾರದ ಪುಡಿ, ಮಸಾಲೆ ಪುಡಿ, ಒಂದು ಸ್ವಲ್ಪ ಜೀರಿಗೆ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಮತ್ತು ಬೇಯಿಸಿರೋ ಬೇಳೆ, ಟೊಮೆಟೊ ಕೂಡ ಇದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಟ್ಟೆ. ಎಲ್ಲರೂ ಬೇರೆ ಥರ ಮಾಡ್ತಾರೆ ಅಂತ ಅನ್ಕೊತೀನಿ, ಬಟ್ ನಾನು ಮಾಡೋ ಸ್ಟೈಲ ಹಿಂಗೆ. ಬಟ್ ಟೇಸ್ಟ್ ಮಾತ್ರ ಚಲೋನ ಕೊಡ್ತು ನಮ್ಗೆ. ನೀವು ಒಂದ್ಸಲ ಹಿಂಗೆ ಟ್ರೈ ಮಾಡಿ ನೋಡಿರಿ, ನಿಮಗೆ ಹೆಂಗೆ ರುಚಿ ಅಂತ ಅನಿಸ್ತೈತಿ ಅಂಥೇಳಿ ನೋಡಿರಿ ಒಂದು ಸಲ ಅಂತ. ಒಂದೇ ಥರ ಮಾಡೋದಕ್ಕಿಂತನೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಒಂದು ಸ್ವಲ್ಪ ರುಚಿನೂ ಅಂತ ಅನಿಸ್ತೈತಲ್ಲ. ದಿನ ಒಂದೇ ಥರ ತಿನ್ನೋದಕ್ಕಿಂತನೂ ಇವತ್ತೊಂದು ಸ್ವಲ್ಪ ಟೇಸ್ಟ್ ಅಥವಾ ಡಿಫ್ರೆಂಟಾಗಿ ಮಾಡ್ಕೊಂಡ್ರೆ ಏನೋ ಒಂಥರ ಚಲೋ ಅಂತ ಅನಿಸ್ತೈತಿ ಅನ್ನೋದಕ್ಕೆ. ಸೊ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಅದೆಲ್ಲ ರುಬ್ಕೊಂಡಾದಮೇಲೆ ಇದನ್ನು ಒಗ್ಗರಣೆ ಕೊಟ್ಕೊಂಡೆ, ಪಕ್ಕದಲ್ಲಿ ಅದನ್ನು ಪಲ್ಯನೂ ಮಾಡಿಕೊಂಡೆ. ಜೊತೆಗೆ ಈ ಮುದ್ದೆ ಒಳಗಡೆ ಏನೂ ಇರಲ್ಲ, ಜಸ್ಟ್ ನೀರಿಂದ ಏನು ಕುದ್ದಿರೋ ಮಸಾಲೆ ಅಷ್ಟು ಇರುತ್ತಲ್ಲ, ಜೊತೆಗೆ ಒಂದು ಸ್ವಲ್ಪ ತಿನ್ನೋಕೆ ಏನಾದರೂ ಸೈಡಿಗೆ ಕಾಳು ಥರ, ಈ ಕಡೆ ಮಂಡ್ಯ ಸೈಡ್ ಜನ, ಸೊ ಈ ಕಡೆ ಹಾಸನ ಸೈಡ್ ಜನ, ಈ ಕಡೆ ಎಲ್ಲರಿಗೂ ಈ ಥರ ಪಲ್ಯ ನೀರಂಗೆ ಸಾಂಬಾರು ಜೊತೆಗೆ ಪಲ್ಯ ಇಟ್ಕೊಂಡು ತಿಂದು ಮುದ್ದೆ ಅಭ್ಯಾಸ ಅಲ್ಲ. ನಮ್ಮ ಕಡೆ ನಾವು ಈ ಥರ ಏನು ಮಾಡಲ್ಲ. ಒಂದಿಷ್ಟು ಜನ ಹೇಳ್ತಾ ಇದ್ರು, ನೀವು ಉತ್ತರ ಕರ್ನಾಟಕದವ್ರಾಗಿನೂ ಮುದ್ದೆನೂ ಚೆನ್ನಾಗಿ ಮಾಡ್ತೀರಲ್ಲ ಅಂಥೇಳಿ. ನನಗೆ ಈ ಮುದ್ದೆ ಕಲಿಸ್ಕೊಟ್ಟಿದ್ದೆ ಆ್ಯಕ್ಚುಲಿ ಯಾರು ಅಂತ ಮುಂದೆ ಹೇಳ್ತೀನಿ ಬನ್ನಿ. ಸೊ ಹಾಗಾಗಿ ಇದೊಂಥರ ಟೇಸ್ಟ್ ಚೆನ್ನಾಗಿ ಕೊಡ್ತೈತಿ ಅಂಥೇಳಿ ನುಗ್ಗೆ ಸೊಪ್ಪು ಹೆಲ್ತಿಗಂತೂ ಭಾಳ ಅಂದ್ರೆ ಭಾಳ ಒಳ್ಳೇದು ಅಂತಾರೆ. ಎಷ್ಟು ಹೀಟೋ ಅಷ್ಟೇ ಬಾಡಿಗೆ ಬೆನಿಫಿಟ್ಟು ಅಂತ ಹೇಳ್ತಾರೆ. ಹಾಗಾಗಿ ಈ ಟೈಮಲ್ಲಿ ಅಂದರೆ ಈಗ ಕೋಲ್ಡ್ ಐತಿ, ಸೊ ಈಗ ಮಳೆಗಾಲದಲ್ಲಿ ತಿಂದರೆ ಅದು ಹೀಟ್ ಅಂತ ಅನ್ಸೋದಿಲ್ಲ. ಸೊ ಇರೋ ಕೋಲ್ಡಿಗೆ ಒಂದು ಸ್ವಲ್ಪ ಅದು ಬೆಚ್ಚಗೆ ಮಾಡ್ತೈತಿ ಬಾಡಿನ ಅಂಥೇಳಿ ಈ ಟೈಮಲ್ಲಿ ನಾನು ಸ್ವಲ್ಪ ತೊಗೊಂಡು ಮಾಡಿರ್ತೀನಿ. ಬೇಸಿಗೆ ಟೈಮಲ್ಲಿ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಬಟ್ ಈ ಟೈಮಲ್ಲಿ ಆದಷ್ಟು ಹೀಟಿನ ಪದಾರ್ಥಗಳೇನಿದಾವೆ ಅವನ್ನ ಈ ಟೈಮಲ್ಲಿ ತಿಂದು ಬಾಡಿನ ಸ್ವಲ್ಪ ಬಿಸಿ ಬಿಸಿಯಾಗಿ ಹೀಟಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಬೇಕಲ್ಲ ನಾವು. ಕೋಲ್ಡ್ ಆಗಿಬಿಟ್ರೆ ಮನುಷ್ಯನಿಗೆ ಕೋಲ್ಡು ಆಗಂಗಿಲ್ಲ, ಹೀಟು ಆಗಂಗಿಲ್ಲ, ಹಂಗೆ ಇರ್ತಾನೆ. ನಾನಿರೋದು ಹಂಗೆ, ಬಟ್ ಒಬ್ಬೊಬ್ಬರು ಗಟ್ಟಿ ಇರ್ತಾರೆ, ನಾನು ಮಾತ್ರ ಹಾಗೆ ಇತ್ಲ ಕೋಲ್ಡು ಆಗಂಗಿಲ್ಲ, ಇತ್ಲ ಹೀಟು ಆಗಂಗಿಲ್ಲ, ಹಂಗೆ ಆಗ್ಬಿಡ್ತೈತಿ. ಹಾಗಾಗಿ ಸೊ ಈ ಟೈಮಲ್ಲಿ ತಿಂದರೆ ಏನು ಹೆಲ್ತಿಗೆ ಏನು ಅಂತ ಹೀಟ್ ಅಂತ ಅನಿಸೋದಿಲ್ಲ. ಹಾಗಾಗಿ ಬೇಯಿಸಿಟ್ಕೊಂಡಿರೋ ಬೇಳೆ ಸೊಪ್ಪನ್ನು ಸಹ ಸೈಡಿಗೆ ಇಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಸಾಂಬಾರಂತೂ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಪಲ್ಯನೂ ಮಾಡ್ಕೊಂಬಿಟ್ರಾಯ್ತು ಅಂಥೇಳಿ ಮಾಮೂಲಿ ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಇಂಗು, ಜೀರಿಗೆ, ಸಾಸಿವೆ, ಸೊ ಎಲ್ಲ ಮಾಮೂಲಿ ಹೆಂಗೆ ನಾವು ಪಲ್ಯ ಎಲ್ಲ ರೆಡಿ ಮಾಡ್ಕೊತೇವೆ ಹಂಗನ ಇದನ್ನು ಪಲ್ಯನೂ ರೆಡಿ ಮಾಡಿಕೊಂಡು ಬೇಯಿಸಿಟ್ಕೊಂಡಿರೋ ಬೇಳೆನ ಇದಕ್ಕೆ ಹಾಕಿ ನಮ್ಮ ಮನೇಲಿರೋ ಸಾಂಬಾರು ಪೌಡ್ರ್ಗಳನ್ನೆಲ್ಲ ಹಾಕಿಬಿಟ್ರೆ ಪಲ್ಯನೂ ರೆಡಿ ಆಗ್ತೈತಿ. ಜೊತೆಗೆ ನುಗ್ಗೆ ಸೊಪ್ಪಿಂದ ಏನೋ ಬಸ್ಸಾರು ಅಂತ ಹೇಳ್ತಾರೆ ನಮ್ಮ ಇಲ್ಲಿ ಜನ ಎಲ್ಲ ಬಸ್ಸಾರು ಅಂತ ಹೇಳ್ತಾರೆ. ಸೊ ನಮ್ಗೆ ನಮ್ಮ ಕಡೆ ಮಾಡಲ್ಲಲ್ಲ, ಹಾಗಾಗಿ ನಾವು ಕೂಡ ಬಸ್ಸಾಂಬಾರು ಅಂತಲೇ <laughs> ಹೇಳ್ಬಿಡ್ಬೇಕಾಗ್ತೈತಿ. ನಮ್ಮ ಕಡೆ ಎಲ್ಲ ಕಟ್ಟಿನ ಸಾಂಬಾರು ಅನ್ನೋ ಒಂದು ಮಾತು ನಾವು ಯೂಸ್ ಮಾಡ್ತೀವಿ. ಅಂದರೆ ಯಾವುದೇ ಬೇಳೆ ಬೇಯಿಸಲಿ, ಯಾವುದೇ ಕಾಳು ಬೇಯಿಸಲಿ, ಅದ್ರ ಮೇಲಿನ ನೀರಿಗೆ ಕಟ್ಟು ಅನ್ನೋ ಒಂದು ವರ್ಡ್ ಹೇಳ್ತೇವೆ ನಾವು. ಸೊ ಹಂಗಾಗಿ ಅದನ್ನು ನೀರಿಂದ ಮಾಡಿದರೆ ಅದು ಕಟ್ಟಿನ ಸಾರು ಅಂತಲೇ ಅಂತ ಹೇಳ್ತೀವಿ ನಾವು. ಹಾಗಾಗಿ ನಾವು ಕಟ್ಟಿನ ಸಾರು ಅಂತ ಹೇಳಿದರೆ ನೀವೆಲ್ಲರೂ ಬಸ್ಸಾಂಬಾರು ಅಂತ ಹೇಳ್ತೀರಲ್ಲ, ಹಾಗಾಗಿ ಸಾಂಬಾರನ್ನು ಕೂಡ ಒಂಥರ ಘಮ್ ಅಂತ ಸಖತ್ತಾಗಿ ಬಂದಿತ್ತು ಸಾಂಬಾರು ಕೂಡ. ನಾನು ಮಾಡಿದ್ದೇನೆ ಅಂತ ಅಲ್ಲ, ನಾನು ಈ ಥರ ಸಾಂಬಾರು ಮಾಡೋಕ್ಕೆ ಇಷ್ಟನೂ ಪಡೋಂಗಿಲ್ಲ, ನನಗೆ ತಿನ್ನೋಕೆ ಇಷ್ಟನೂ ಆಗಂಗಿಲ್ಲ. ನಂಗೆ ನೀರು ನೀರು ಸಾಂಬಾರು ಇಷ್ಟ, ಅಂದರೆ ಈ ಥರ ಮಸಾಲೆ ಇಲ್ಲದೆ ಇರೋ ಥರ ಬೇಳೆ ನೀರು ಆ ಥರ ಸಾಂಬಾರು ಇಷ್ಟ ನಂಗೆ, ರಸಮ್ ಥರ. ಹಾಗಾಗಿ ಬಟ್ ಇದು ಟೇಸ್ಟ್ ಮಾತ್ರ ಭಾಳ ಚಲೋ ಅಂದ್ರೆ ಭಾಳ ಚಲೋ ಆಗಿತ್ತು ರೀ. ನಾನು ಉಂಡ ಮೇಲೆ ನಿಮ್ಮ ಜೊತೆಗೆ ನಾನು ವಿಡಿಯೋ ಶೇರ್ ಮಾಡ್ಕೊತಿರೋದು. ಈ ರಾಗಿ ಮುದ್ದೆ ಜೊತೆಗೆ ಈ ನುಗ್ಗೆ ಸೊಪ್ಪಿನ ಬಸ್ಸಾರು ಮತ್ತು ಜೊತೆಗೆ ಈ ಪಲ್ಯ ಎಂಥ ಟೇಸ್ಟ್ ಕೊಡ್ತು ಅಂತ ಹೇಳಿದರೆ ಅವತ್ತು ನಿಜಕ್ಕೂ ಮಾರನೇ ದಿನ ಕೂಡ ಮುದ್ದೆ ಮಾಡ್ಕೊಂಡು ಅದೇ ಸಾಂಬಾರಿಗೆ ತಿಂದ್ಬಿಟ್ವಿ ನಾವು, ಅಂಥ ಟೇಸ್ಟ್ ಕೊಡ್ತದೆ. ಪಲ್ಯ ರೆಡಿ ಆಯ್ತು ನೋಡಿರಿ. ಅದು ನೀವು ಕೂಡ ಒಂದ್ಸಲ ಟ್ರೈ ಮಾಡಿರ್ತೀರಾ, ಬಟ್ ಈ ಥರ ಒಂದ್ಸಲ ಟ್ರೈ ಮಾಡಿರಿ ಅಂತ ಅಷ್ಟೇ ಹೇಳೋದು. ನಾನು ಯಾವ ಥರ ಮಾಡಿದೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಯಾರು ಮಾಡಲಿಲ್ಲದ್ದು ಏನು ಇವಳು ಮಾಡ್ತಿಲ್ಲ ಅನ್ನೋ ಮಾತು ಬೇಡ. ನಾನು ಯಾವ ಥರ ಮಾಡ್ತೀನಿ, ಸೊ ನನಗೂ ಮಾಡೋಕೆ ಬರ್ತೈತಿ ಅಂತ ಹೇಳಿ ಇದ್ರ ಜೊತೆ ಗೊತ್ತಿಲ್ಲದೆ ಇರೋರು ಒಂದಿಷ್ಟು ಜನ ಕೇಳಿದರು, ಮುದ್ದೆ ಸಾಂಬಾರನ್ನ ಶೇರ್ ಮಾಡಿರಿ ಅಕ್ಕ ಅಂತ ಸುಮಾರು ದಿನದಿಂದ. ಹಾಗಾಗಿ ಅವರಿಗೆ ಅಂತ ಇದನ್ನು ಶೇರ್ ಮಾಡ್ತಾ ಇದ್ದೀನಿ ನೋಡಿರಿ. ಇದೆ ನೋಡಿರಿ ನುಗ್ಗೆ ಸೊಪ್ಪಿಂದ ಏನು ಚಟ್ನಿ ಅಂತ ಹೇಳ್ತಾರೆ, ಪುಡಿ, ಪೌಡ್ರು ಚಟ್ನಿ. ಸೊ ಇದ್ರದ್ದು ರೆಸಿಪಿ ಕೂಡ ನಾನು ಇದ್ರ ಜೊತೆಗೆ ಲಿಂಕ್ ಹಾಕಿರ್ತೀನಿ, ಸೊ ಒಂದು ಸಲ ಚೆಕ್ ಮಾಡಿರಿ. ಫೈನಲಿ ಮುದ್ದೆ ಕೂಡ ರೆಡಿ ಆಯ್ತು. ಮುದ್ದೆ ಜೊತೆಗೆ ಏನಾದರೂ ಹಪ್ಪಳ ಶಾಂಡ್ಗಿ ಅಥವಾ ಬಜ್ಜಿ ಬೋಂಡ ಇದ್ದರೆ ಒಂಥರ ರುಚಿ ಅಂತ ಅನಿಸ್ತೈತಿ. ನಮ್ಗಾರ ಹಪ್ಪಳ ಶಾಂಡ್ಗಿ ಅಭ್ಯಾಸ ಐತಿ, ಹಾಗೆ ಹಪ್ಪಳ ಶಾಂಡ್ಗಿ ಸ್ವಲ್ಪ ಖಾಲಿ ಆಗಿದ್ವು. ಹಾಗಾಗಿ ಏನು ಮಾಡಿದೆ, ಮೆಣ್ಸಿನ್ಕಾಯಿ ತಗೊಬಂದಿದ್ದೆ. ಈ ಬೆಂಗಳೂರು ಸೈಡ್ ಮೆಣ್ಸಿನ್ಕಾಯಿ ಬರ್ತಾವಲ್ಲ, ನಮ್ಮ ಕಡೆ ಮಿರ್ಚಿ ಥರ ಅಲ್ಲ, ಬೆಂಗಳೂರು ಸೈಡ್ ಬರೋ ಮೆಣ್ಸಿನ್ಕಾಯಿ ಮಿರ್ಚಿ ಥರ 3 ಮುದ್ದೆ ಮಾಡಿಟ್ಕೊಂಡೆ. ಅದಾದಮೇಲೆ ಮುದ್ದೆ ಇನ್ನೂ ಸ್ವಲ್ಪ ಬಿಸಿ ಇತ್ತಲ್ಲ, ಹಾಗಾಗಿ ಬಿಸಿ ಮಿರ್ಚಿ ಮಾತ್ರ ಬಿಸಿ ಬಿಸಿಯೇ ಬೇಕಾಕತ್ತಲ್ಲ, ಹಾಗಾಗಿ ಮಿರ್ಚಿಗೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ಇನ್ನು ಮುದ್ದೆನ ನಾನು ಯಾರು ಹೇಳ್ಕೊಟ್ರು ಅಂತ ಹೇಳಿದರೆ, ನಾನಿದ್ದ ಹಳೆಯ ಏರಿಯಾದಲ್ಲಿ ನಮ್ಮನೆ ಪಕ್ಕದಲ್ಲಿ ಹಾಸನಿಂದ ಶುಭ ಅಕ್ಕ ಅಂತ ಹೇಳಿದ್ಲು. ಸೊ ಅವಳೇ ನನಗೆ ಮುದ್ದೆ ಹೇಳ್ಕೊಟ್ಟಿದ್ದು, ಈ ಥರ ಮಾಡಬೇಕು ಈ ಥರ ಇಲ್ಲ ಅಂಥೇಳಿ ಹೇಳ್ಕೊಟ್ಟಿದ್ದೆ ಅವಳು. ನನ್ನ ಮುದ್ದೆ ಮಾಡಿದ ಸತ್ತಿಗೊಮ್ಮೆಲ್ಲ ಅಕ್ಕನ ನೆನ್ಪು ಮಾಡ್ಕೊತೀನಿ. <laughs> ಯಾರೂ ಅಷ್ಟು ನೀಟಾಗಿ ಹೇಳ್ಕೊಡಲ್ಲ, ನೀಟಾಗಿ ಹೇಳ್ಕೊಟ್ಟಿದ್ಲು ಅಕ್ಕ, ನೀಟಾಗಿ ಮುದ್ದೆ ಕಲ್ತಿದ್ದೀನಿ ನಾನು ಮಾಡೋದು. ಸೊ ಈ ವಿಡಿಯೋ ಮುಖಾಂತರ ಅಕ್ಕಗೆ ನಾನು thanks ಹೇಳ್ತೀನಿ ನಂಗೆ ಮುದ್ದೆ ಕಲಿಸ್ಕೊಟ್ಟಿದ್ದಕ್ಕೆ. ಆಮೇಲೆ ಅದೇ ಹೇಳಿದ್ನಲ್ಲ ಮಿರ್ಚಿ ಅಂಥೇಳಿ, ಅದು ಏನಾಯಿತು ಅಂತ ಹೇಳಿದರೆ ಹಿಟ್ಟು ಆಗ ಕಲಸಿ ಒಂದು 15-20 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಹಿಟ್ಟು ಕಲಸಿಟ್ರೆ ಚೆನ್ನಾಗಿ ಬರ್ತವೆ. ಬಟ್ ಆಗ ಕಲಸಿ ಮಾಡಿಬಿಟ್ರೆ ಇನ್ನು ನಮ್ಮ ಕಡೆ ಮೆಣ್ಸಿನ್ಕಾಯಿ ಥರ ಅಲ್ಲಲ್ಲ ಇವು ಇಷ್ಟಿಷ್ಟ, ಹಾಗಾಗಿ ಒಂದು 4 ಹೆಂಗೆಂಗೋ ಬಿಟ್ಕೊಂಡ್ವಿ ನೋಡಿರಿ. ಫೈನಲಿ ಮುದ್ದೆ ಮತ್ತು ಬಸ್ಸಾಂಬಾರು ಜೊತೆಗೆ ಪಲ್ಯ ಎಂಥ ಟೇಸ್ಟ್ ಅಂತೀರಾ, ಖತರ್ನಾಕ್ ಟೇಸ್ಟ್ ಮಾತ್ರ. ಸೊ ಇವರು ಕೂಡ ಎಲ್ಲರೂ ನಾವು ಊಟ ಮಾಡಿದ್ವಿ. ನನಗಂತೂ ಈ ಥರ ಸಾಂಬಾರು ಇಷ್ಟ ಆಗಲ್ಲ, ಬಟ್ ಮುದ್ದೆ ಜೊತೆಗೆ ಮಾತ್ರ ಒಂಥರ ಏನೋ ಆಹಾ ಅಂತ ಅನಿಸ್ಬಿಟ್ಟಿತ್ತು. ಸೊ ನೋಡಿರಿ, ಜೊತೆಗೆ ಒಂದು ನಾಲ್ಕು ನಾಲ್ಕು ಮಿರ್ಚಿ. ಅಂದರೆ ರಾಜು ತಿನ್ನೋದು ಕಡಿಮೆ, ಹೇಳೇ ಹೇಳುತ್ತೇನೆ ನಿಮ್ಗೆ ನಾ ಯಾವ ವಿಡಿಯೋದಾಗಾದರೂ. ಅವ್ರು ತಿಂದರೆ ಒಂದು ಇಲ್ಲ ಅರ್ಧ. ಈ ಸಲ ಅಂತೂ ಅವ್ರು ತಿನ್ನಲೇ ಇಲ್ಲ. ಸೊ ನಮಗಿಬ್ಬರಿಗೆ ಅಂಥೇಳಿ ಒಂದು ನಾಲ್ಕಷ್ಟೇ, ನಾನು ಜಾಸ್ತಿ ಮಾಡಿರಲಿಲ್ಲ. ಒಂದು ಮೆಣಸಿನ್ಕಾಯಿ ಒಳಗಡೆ ಒಂದು ಐದಾರು ಅಷ್ಟೇ ಕಟ್ ಮಾಡಿಕೊಂಡು ಸೊ ತಿಂದ್ವಿ. ಆವತ್ತಿನ ವ್ಲಾಗ್ ಅಲ್ಲಿಗೆ ಮುಗೀತು. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಂತ ಹೇಳಿದರೆ, ಶ್ರಾವಣ ಮಾಸದಲ್ಲಿ ನನಗೆ ಒಂದು ಸ್ವಲ್ಪ ದೇವದಿಂಡ್ರಿಗೆ ಹೋಗಿ ಬರೋದು ಅಭ್ಯಾಸ ಒಂದು ಸ್ವಲ್ಪ ನಮ್ಮ ಮನೆಯಿಂದನೂ ಬೆಳೆಸ್ಕೊಂಡೇ ಬಂದಿದ್ದೀವಿ. ಹಾಗಾಗಿ ಎಲ್ಲ ದೇವ್ರ ದರ್ಶನನೂ ಮಾಡಿದೆ, ಮನೆ ದೇವ್ರ ದರ್ಶನ ಅಂತ ಆಗಂಗಿಲ್ಲ. ಹಾಗಾಗಿ ಇಲ್ಲಿರೋ ಎಲ್ಲಮ್ಮನ ದೇವಸ್ಥಾನಕ್ಕೇ ಹೋಗಿ ಬಂದೆ. ಸಾಯಿಬಾಬನ ದೇವಸ್ಥಾನಕ್ಕೆ ವಾರ ಗುರುವಾರ ಹೋಗೇ ಹೋಗ್ತೀವಿ. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಸಲ ಹೋಗಿ ಬಂದುಬಿಡೋಣ ಶ್ರಾವಣದಲ್ಲಿ. ಸೊ ನಾನು ಹೋಗಿ ಬಂದಿದ್ದೆ, ಇವಳು ಯಶು ಹೋಗಿರಲಿಲ್ಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಹಾಗಾಗಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೇವೆ ನೋಡ್ರಿ. ಇನ್ನು ಈ ಹಲ್ದಿ ಮಾರ್ಗ ಎಲೆಕ್ಟ್ರಾನಿಕ್ ಸಿಟಿ ರೆಡಿ ಆಗಿಬಿಟ್ಟೈತಿ. ನಿಮಗೆ ನಾನು ಹಿಂದಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಇಲ್ಲಿ ಏನೋ ಒಂದು ಅವಾಂತರ ಮಾಡಿಬಿಟ್ಟಾರ ಅಂತ ಹೇಳಿದರೆ, ಈ ನಾವಿರೋ ಪ್ಲೇಸ್ ಬಂದುಬಿಟ್ಟು ಕೋನಪ್ಪನ ಅಗ್ರಹಾರ. ಬಟ್ ಆ ಕೋನಪ್ಪನ ಅಗ್ರಹಾರನ ಎಲೆಕ್ಟ್ರಾನಿಕ್ ಸಿಟಿ ಅಂತ ಹೇಳಿ ಮಾಡಿಬಿಟ್ಟಿದ್ದಾರೆ.
ಒಳಗಡೆ ನಾವು.
ಅವಾಂತರ ಅಂತಲೇ ಆಗ್ಬಿಟ್ಟೈತೆ ಅದು ಗೊತ್ತಿಲ್ಲದ ಜನಕ್ಕೆ.
ಎಸ್.
ನಮಗೆ ಹೆಂಗೋ ಗೊತ್ತಿರೋ ಜನಕ್ಕೆ ಹೆಂಗೋ ಇಲ್ಲಿ ಇಳ್ಕೊಂಡು ಅಲ್ಲಿ ಇಳಿದು ಇಲ್ಲಿ ಇಳಿದು ಹೆಂಗೋ ಮಾಡ್ಕೊಂಡ್ಬಿಡ್ತೇವೆ. ಬಟ್ ಬೇರೆ ಯಾರಿಗಾದ್ರೂ ಬಂದವ್ರಿಗೆ ಕೋನಪ್ಪನ ಅಗ್ರಹಾರ ಅಂತ ಇಳೀರಿ ಅಂದರೆ ಕೋನಪ್ಪನ ಅಗ್ರಹಾರ ಅನ್ನೋ ಒಂದು ವರ್ಡೇ ಇಲ್ಲ. ಎಲೆಕ್ಟ್ರಾನಿಕ್ ಸಿಟಿ ಅಂತ ಹೇಳ್ತಾರೆ. ಎಲೆಕ್ಟ್ರಾನಿಕ್ ಸಿಟಿ ಇರೋ ಪ್ಲೇಸ್ಗೆ ಇನ್ಫೋಸಿಸ್ ಎಲೆಕ್ಟ್ರಾನಿಕ್ ಸಿಟಿ ಅಂತ ಹೇಳಿ ಏನೋ ಮಾಡಿದ್ದಾರೆ. Infosys foundation electronic city ಅಂತ ಮಾಡಿದ್ದಾರೆ. ಸೊ ಇದೊಂದು ಸ್ವಲ್ಪ ಗದ್ದಲ ಎಬ್ಸ್ಬಿಟ್ಟಿದ್ದಾರೆ ಈ ಹಳದಿ ಮಾರ್ಗದಲ್ಲಿ ನಾವಿರೋ ಪ್ಲೇಸ್ಗಳನ್ನು. ಸ್ವಲ್ಪ ಜನಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗೋ ಥರ ಐತಿ. ಸೊ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ ನೋಡಿರಿ. ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಎಷ್ಟು ಜನ ಇದ್ದರು ಅಂದರೆ ಈ ದೇವಸ್ಥಾನದಲ್ಲಿ ಯಾವಾಗಲೂ ಹೀಗೆ ಇರ್ತಾರೆ, ನಿಲ್ಲಕ್ಕೆ ಜಾಗ ಇರಲ್ಲ. ಮಂತ್ರಾಲಯದ ನೆಕ್ಸ್ಟ್ ದೇವಸ್ಥಾನ ಅಂತಲೇ ಇದು ಹೇಳ್ತಾರೆ. ತುಂಬ ಚೆನ್ನಾಗೈತಿ, ಸೇಮ್ ಅಲ್ಲಿರೋ ಥರನೇ ಐತಿ ಜಯನಗರದಲ್ಲಿ. ಹಾಗಾಗಿ ಜನ ಮಾತ್ರ ತುಂಬ ಇದ್ದರು ಗುರುವಾರ ದಿನ. <clears throat> ಗುರುವಾರ ದಿನ ಯಾವಾಗ ಗುರುವಾರ ಇದ್ರೂ ಅಲ್ಲಿ ಜನ ಹೀಗೆ ಇರ್ತಾರೆ. ದರ್ಶನಕ್ಕೆ ನೋಡ್ರಿ ಎಷ್ಟು ಜನ ಇದ್ದರು. ಇನ್ನು ಇದು ಪ್ರಸಾದಕ್ಕಿದು ಎಷ್ಟು ಜನ ಅಂದರೆ ರೋಡಿಗೆ ಲೈನ್ ಬಂದಿತ್ತು ನೋಡ್ರಿ. ಇಷ್ಟು ಜನಕ್ಕೂ ನೀವು ಹೋಗ್ರಿ, ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಎಷ್ಟು ಜನ ಬಂದಿದ್ರು ಅಂತ ಹೇಳಿದರೆ, ನಾವು ಹೋಗಿದ್ದೆ ಎಷ್ಟು ಗಂಟೆ ಆಗಿತ್ತು, 11:30 ಹಂಗೆ ಅಂದ್ಕೊಳ್ರಿ. ಅಷ್ಟೊತ್ತಿಗೆ ಚಾಲೂ ಮಾಡಿದವರು 2:30 3 ಗಂಟೆ ಮಟನೂ ಕೊಡ್ತಾರೆ. ಒಂದು ಏನಿಲ್ಲ ಅಂದ್ರೂ 1-1.5, 2,000ದ ಮೇಲೇ ಜನ ಆಗ್ತಾರೋ ಏನೋ, ಅದ್ರ ಮೇಲೂ ಜನ ಆಗ್ತಾರೋ ಗೊತ್ತಿಲ್ಲ. ಈ ಹಾಲಿಗೆ ಬಂದ ಮೇಲೇ ಗೊತ್ತಾಗ್ತಾರೆ ಎಷ್ಟು ಜನ ಇದ್ದಾರೆ ಅಂಥೇಳಿ. ಅಷ್ಟು ಜನಕ್ಕೂ ಅವರು ಹೊಟ್ಟೆ ತುಂಬ ಊಟ ಕೊಡ್ತಾರೆ ನೋಡ್ರಿ. ಅಲ್ಲಿ ದಾಸೋಹ ಮಾತ್ರ ತುಂಬ ಚೆನ್ನಾಗೈತಿ. ಪ್ರಸಾದ ಹೋದವ್ರಿಗೆ ಎಲ್ಲರಿಗೂ ಹೊಟ್ಟೆ ತುಂಬ ಕೊಟ್ಬಿಟ್ರೆ ಜನ ಖುಷಿನೂ ಆಗ್ತಾರೆ. ಅದೇ ಅದೊಂಥರ ದೇವಸ್ಥಾನ, ದೇವರು ಕೂಡ ಒಂಥರ ಖುಷಿ ಅಂತ ಅನಿಸ್ತೈತಿ ದೇವಸ್ಥಾನ ಅಂತ ಅಂದ್ಬಿಟ್ರೆ. ಅಂದರೆ ಶೇರ್ ಮಾಡಿಕೊಂಡೆ, ಹೊಟ್ಟೆ ತುಂಬ ಊಟ ಕೊಡ್ತಾರೆ ಅಲ್ಲಿ ದೇವಸ್ಥಾನದಲ್ಲಿ.
ಆ್ಯಕ್ಚುಲಿ ಇಷ್ಟೆಲ್ಲ ಕೊಡೋ ಅವಶ್ಯಕತೆ ಇಲ್ಲ ಅನ್ಕೊತೀನಿ ನಾನು. ಜಸ್ಟ್ ಒಂದು ಪಲಾವು ಇಲ್ಲ ಒಂದೊಂದು ಅನ್ನ ಸಾಂಬಾರು ಕೊಟ್ಟರೆ ಇನ್ನೂ ಒಂದಿಷ್ಟು ಜನ ಜಾಸ್ತಿ ತಿಂತಾರೆ ಅಂತ ಅನ್ನೋದು ನನ್ನ ಮಾತು. ಬಟ್ ಅಲ್ಲಿ ಬಂದಿರೋ ಎಲ್ಲ ಜನಕ್ಕೂ ಅಷ್ಟೇ ಪ್ರಸಾದ ಕೊಡ್ತಾರೆ ನೋಡಿರಿ. ಫುಲ್ ನಾನು ಪಲಾವು ಮತ್ತು ಒಂದು ಸ್ವಲ್ಪ ಪಾಯಸ ಅಷ್ಟೇ ಊಟ ಮಾಡಿದೆ. ಅನ್ನ ಸಾಂಬಾರು ಮೊಸರನ್ನ ಇತ್ತು, ಅದನ್ನೆಲ್ಲ ಏನು ತಿನ್ನಲಿಲ್ಲ ನಾನು. ಅಷ್ಟೇ. ಬೆಳಗ್ಗೆ ಏನೋ ತಿಂಡಿ ತಿಂದು ಹೋಗಿದ್ವಿ, ಹಾಗಾಗಿ ಜಲ್ದಿ ಹೋಗಿದ್ವಲ್ಲ. ಜಯನಗರ ಅಂತ ಹೇಳಿದರೆ 4th block shopping mall, ತುಂಬ ಫೇಮಸ್ ಇರೋ ಕಾಂಪ್ಲೆಕ್ಸ್ ಶಾಪಿಂಗ್ ಮಾಲ್ ಅಲ್ಲ. ಶಾಪಿಂಗ್ ಮಾಲ್ ಅಂತ ಹೇಳಿನೇ ಒಂಥರ ಸ್ಟ್ರೀಟ್ ಥರ ಫೇಮಸ್ ಆಗ್ಬಿಟ್ಟೈತಲ್ಲ. ಹಾಗಾಗಿ ಇವಳೇನೋ ಸ್ಲಿಪ್ಪರ್ ಇರಲಿಲ್ಲ ಅಂಥೇಳಿ ಸ್ಲಿಪ್ಪರ್ ನೋಡೋಣಕ್ಕ ಅಂತ ಅಂದ್ಲು. ಅಲ್ಲೇ ಅಲ್ಲ ನಿಯರ್, ಹಾಗಾಗಿ ಹೋಗಿದ್ವಿ. ಸೊ ಇದೊಂದು ಶೂ ಥರ ಚೆನ್ನಾಗಿತ್ತು ನೋಡಕ್ಕ ಅಂದ್ಲು. ಯವ್ವ ಬೇಡವ್ವ ಈಗೇನು ಅಂತಂದು ನೀನು ನೋಡು ಅಂಥೇಳಿ ಆಕಿ ನೋಡಿದ್ಲು. ಬಟ್ ಅವಳಿಗೆ ಸೈಜ್ ಸಿಕ್ಕರೆ ಒಂಥರ ಅದು ಫ್ಲ್ಯಾಟ್ ಥರ ಇರಲಿ. ಸೊ ಈ ಮೆಟ್ರೋ ಯಾವಾಗ ಬಂದರೂ ನಮಗೆ ಸೀಟು ಸಿಕ್ಕಿದ್ದಿಲ್ಲ, ಬಟ್ ಈ ಸಲ ಮಾತ್ರ ಸೀಟ್ ಸಿಕ್ತು. ಹಾಗಾಗಿ ವಿಡಿಯೋ ಕ್ಯಾಚ್ ಮಾಡ್ಕೊಂಡ್ವಿ ನೋಡ್ರಿ. ಇನ್ನು ಮುಗೀತು, ಈಗ ಮನೆಗೆ ಹೋಗ್ತಾ ಇದ್ದೇವಿ. ಫೈನಲಿ ಇನ್ನೇನು ಮನೆ ಹತ್ರ ಬಂತು ನಮ್ಮದು ಕೂಡ. ಮನೆಗೆ ಬಂದ್ವಿ. ಮನೆಗೆ
ಎಷ್ಟು ಗಂಟೆಗೆ ಬಂದ್ವಿ? 3 ಗಂಟೆ ಹಂಗಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಕ್ಕಂಡು ಎದ್ವಿ. ಈಗ ಹೊಟ್ಟೆ ಹಸಿವು ಆಗ್ಬಿಟ್ಟೈತಿ. ಸ್ವಲ್ಪ ಪ್ರಸಾದ ತಿಂದು ಬಂದಿದ್ವಲ್ಲ, ಹಾಗಾಗಿ ಈಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನಿನ್ನೆ ಮಾಡಿದ ಮಿರ್ಚಿಗೆ ಮಾಡಿಟ್ಟಿದ್ದ ಏನೋ ಕಡಲೆ ಹಿಟ್ಟು ಕಲ್ಸಿದ್ದು ಹಂಗೈತಿ. ಹಂಗಾಗಿ ಆ ಹಿಟ್ಟಿಗೆ ಒಂದು ನಾಲ್ಕು ಮಿರ್ಚಿ ಮಾಡ್ಕೊಂಡು ಒಂದು ಸ್ವಲ್ಪ ಗಿರ್ಮಿಟ್ಟಿ ಥರ ಮಂಡಕ್ಕಿ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ರೆಡಿ ಮಾಡಾಕತ್ತೀನಿ. ಸೊ ಬರ್ರಿ, ಇವತ್ತಿನ ಸಂಜೆ ಸ್ನ್ಯಾಕ್ಸ್ ಏನು ಮಾಡ್ತೀನಿ ಏನಿಲ್ಲ ಅಂಥೇಳಿ ತೋರಿಸ್ತೀನಿ.
ಅಂಗಡಿ ಗೊತ್ತಾಗ್ಬಿಟ್ಟೈತಿ, ಹೇಳ್ಬಿಟ್ಟೇನಿ. ನಮ್ಮ ಕಡೆ ಮಂಡಕ್ಕಿ ಅಂದ್ರೆ ಒಂಥರ ಮಸ್ತ್ ಇರ್ತವೆ, ಇಲ್ಲಿ ಮಂಡಕ್ಕಿ ಅಂದ್ರೆ ಗಟ್ಟಿ ಗಟ್ಟಿನೇ ಇರ್ತವೆ. ನೀವು ಎಷ್ಟು ಒಗ್ಗರಣೆ ಹಾಕ್ರಿ ಅಥವಾ ಎಷ್ಟು ನೆನೆಸ್ರಿ ಅವು ಗಟ್ಟಿ ಹೋಗೋದೇ ಇಲ್ಲ, ಹಂಗೆ ಇರ್ತವೆ. ಹಾಗಾಗಿ ಒಂದು ಸ್ವಲ್ಪ ಗೊಜ್ಜು ಇತ್ತು ಬೆಳಗ್ಗೆ ಮಾಡ್ಕೊಂಡಿದ್ದೆ, ಹಾಗಾಗಿ ಅದೇ ಗೊಜ್ಜಿಗೆನ ಏನು ಮಾಡಿದೆ, ಒಂದಿಷ್ಟು ಮಂಡಕ್ಕಿನ ಹಾಕಿ ಗಿರ್ಮಿಟ್ಟಿ ಥರ. ನಮ್ಮ ಕಡೆ ಅಂದ್ರೆ ಗಿರ್ಮಿಟ್ಟಿ ಮಿರ್ಚಿ ಭಾಳ ಫೇಮಸ್. ಹಾಗಾಗಿ ಮಿರ್ಚಿ ಒಂದು ನಾಲ್ಕು ಮಿರ್ಚಿ ಮಾಡ್ಕೊಂಡ್ವಿ ನೋಡಿರಿ. ಸೊ ನೋಡಿರಿ, ನಾ ಆಮೇಲೆ ಒಂದಿಷ್ಟು ಮಂಡಕ್ಕಿ ಕೊಬ್ಬರಿ ಎಲ್ಲ ಹೆಚ್ಕೊಂಡು ಸಂಜೆ ಸ್ನ್ಯಾಕ್ಸ್ ಅಂತ ಇದಾಗಿತ್ತು ನೋಡ್ರಿ. ನಂಗಾರ ಭಾಳ ಇಷ್ಟ, ಹಾಗಾಗಿ ಬೇಗ ಬೇಗ ಕುತ್ಕೊಂಡು ತಿಂದ್ಬಿಟ್ಟೆ. ಸೊ ನನ್ನ ಈ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.